So friends, welcome to my YouTube channel. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿರಿ. ಈ ಟ್ರ್ಯಾಕ್ಟರ್ ಪಿ ಯು ಸಿ ಪೈಪ್ನಿಂದ ಮಾಡಿದೆ, ಮಾರಾಟಕ್ಕಿದೆ. ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಬನ್ನಿ ಯಾವ ಥರ ಆಗಿದೆ ಅಂತ ಎಲ್ಲ ಚೆಕ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಮೊದಲಿಗೆ ಅದರ ಒಂದು ರಿಮೋಟ್, ಇದು ಬ್ಯಾಟ್ರಿ ಬ್ಯಾಟ್ರಿ ಫ್ರೆಂಡ್ಸ್ ನೋಡಿ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ಪಿ ಯು ಸಿ ಪೈಪ್ನಿಂದ ಮಾಡಿದ್ದೇವೆ. ನೋಡಿ ಯಾವ ಥರ ಇದೆ ಅಂತ. ಇದೆಲ್ಲ ಮೆಟಲ್ ಗೇರ್ ಬಾಕ್ಸ್ ಇದೆ, ಕೆಬ್ಬಂದು ಗೇರ್ ಇದು ಎಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಇದು ಟರ್ನಿಂಗ್ ಟೇಬಲ್. ನೋಡಿ ಒಳಗಡೆ ಯಾವ ಥರ ಇದು New Holland ಅಂತ ಪೇಪರ್ನಿಂದ ಬರೆದು ಅಂಟಿಸಿದ್ದೀವಿ. ಚೆನ್ನಾಗಿದೆ, ಕಮೆಂಟ್ ಮಾಡಿ ಯಾವ ಥರ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇನ್ನೇ ಬಂಪರ್ ಒಂದು ರೆಡಿ ಮಾಡೋದಿದೆ, ರೆಡಿ ಆಗಿದೆ. ಚೈನ್ ಮಾತ್ರ ಫಿಟ್ ಮಾಡೋದಿದೆ ಫ್ರೆಂಡ್ಸ್. ಕಮೆಂಟ್ ಮಾಡಿ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಎಲ್ಲ. ಇದು ಹಿಂದೂ ಹುಕ್ಕ ಪ್ಯಾಕೆಟು, ಹುಕ್ಕ ಪ್ಯಾಕೆಟ್ ನೋಡಿ ಬನ್ನಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಹುಕ್ಕ ಪ್ಯಾಕೆಟು. ಎಲ್ಲ ಪಿ ಯು ಸಿ ಪೈಪ್ನಿಂದ ಮಾಡಿದ್ದೇವೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದನ್ನು ಚೆಕ್ ಮಾಡೋಣ ಮುಂದುವರ್ಸಿ ಯಾವ ಥರ ಆಗಿದೆ ಅಂತ. ಸೊ ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ಇದೆ ಟ್ರ್ಯಾಕ್ಟರ್ದು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರಿಗೂ thank you.